Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಈ ಬಾಳೆ ಗಿಡ ಮತ್ತು ಬಾಳೆಹಣ್ಣು, ಬಾಳೆ ದಿಂಡು ಸೊ ಯಾರಿಗೆಲ್ಲ ಗೊತ್ತಿಲ್ಲ, ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಬಾಳೆ ಹೂವು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಬಾಳೆ ಕೊನೆಯಲ್ಲಿ ಹಣ್ಣುಗಳ ಜೊತೆ ಸಹ ಇದು ಇರುತ್ತದೆ. ಈ ಹೂವು ದೊಡ್ಡದಾಗಿರುತ್ತೆ. ಬಾಳೆಹಣ್ಣಿನ ಗೊಂಚಲಿನ ತುದಿಯಿಂದ ಬೆಳೆಯುತ್ತೆ ಇದು. ಸ್ವಲ್ಪ ಇದು ಕಡು ನೇರಳೆ ಬಣ್ಣ, ಕೆಂಪು ಹೂಗಳನ್ನು ಹೊಂದಿರುತ್ತೆ. ಸಾಮಾನ್ಯವಾಗಿ ಬಾಳೆಹಣ್ಣನ್ನು ಅದರ ದಿಂಡನ್ನು ಬಳಕೆ ಮಾಡ್ತೇವೆ ನಾವು. ಆದರೆ ಹೂಗಳಲ್ಲಿ ಕೂಡ ಆರೋಗ್ಯಕರ ಪ್ರಯೋಜನಗಳಿದೆ ಅಂತಲೇ ಹೇಳ್ಬೋದು. ಇದರಲ್ಲಿ ವಿಟಮಿನ್ ಸಿ, ವಿಟಮಿನ್ ಎ ಸಮೃದ್ಧಿ ಆಗಿದೆ. ನೋವು ಕಡಿಮೆ ಮಾಡುವಂಥ, ನಮ್ಮ ದೇಹದಲ್ಲಿ ಯಾವುದೇ ನೋವಿದ್ರೂ ಅದನ್ನು ಕಡಿಮೆ ಮಾಡುವಂತಹ ಔಷಧಿ ಗುಣನ ಇದು ಹೊಂದಿದೆ ಅಂತಲೇ ಹೇಳ್ಬೋದು. ಕೆಲವೊಂದು ದೇಶಗಳಲ್ಲಿ ಇದನ್ನು ಏನು ಸಲಾಡ್ಗಳಾಗಿ ಅಥವಾ ಸೂಪಾಗಿ ಈ ರೀತಿ ಮಾಡಿಕೊಂಡು ಇದನ್ನು ಬಳಸ್ತಾರೆ ಅಂತಲೇ ಹೇಳ್ಬೋದು. ಬಾಳೆ ಹೂವು ಏನು ನಮ್ಮದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಮತ್ತು ನಮ್ಮ ದೇಹದಲ್ಲಿ ಏನಾದರೂ ಸೋಂಕುಗಳಿದ್ದರೆ, ಬ್ಯಾಕ್ಟೀರಿಯಾ ಫಾರ್ಮ್ ಆಗಿದ್ದರೆ ಏನಾದರೂ ಪ್ರಾಬ್ಲಮಿಂದ, ಸೊ ಅದನ್ನು ಕಡಿಮೆ ಮಾಡುವಂಥ ಸಾಮರ್ಥ್ಯನ ಇದು ಹೊಂದಿದೆ ಅಂತಲೇ ಹೇಳ್ಬೋದು. ಮತ್ತು ಯಾವುದಾದ್ರೂ ರೋಗನ ನಮ್ಮ ಬಾಡಿಯಲ್ಲಿ ಕ್ರಿಯೇಟ್ ಆಗ್ತಿದೆ, ಸೊ ಅಂಥ ಟೈಮಲ್ಲಿ ಇದನ್ನು ಯೂಸ್ ಮಾಡಿದ್ರೆ ಅದನ್ನು ತಕ್ಷಣಕ್ಕೆ ಅದನ್ನು ಕಂಟ್ರೋಲ್ ಮಾಡಿ ಬರದೇ ಇರೋ ರೀತಿ ಕಾಪಾಡುತ್ತೆ ಅಂತಲೇ ಹೇಳ್ಬೋದು. ಇದು ತುಂಬಾ ಏನು ಹೆಲ್ತಿಗೆ ಒಳ್ಳೆಯದು. ಮಧುಮೇಹ, ರಕ್ತಹೀನತೆ ಇಂಥ ಸಮಸ್ಯೆ ಇರೋರು ಕೂಡ ಈ ಬಾಳೆ ಹೂವಿನ ಒಂದು ಏನು ಸೂಪ್ ಅಥವಾ ಸಲಾಡು ಮಾಡ್ಕೊಂಡು ಯೂಸ್ ಮಾಡ್ಬೋದು. ಸಕ್ಕರೆ ಮಟ್ಟನೂ ಅಷ್ಟೇ ಇದು ಕಡಿಮೆ ಮಾಡುತ್ತೆ. ಮತ್ತು ಇದು ರೆ ಕೆಂಪು ರಕ್ತ ಕಣಗಳು ಏನಿದೆ ನಮ್ಮ ದೇಹದಲ್ಲಿ ಬ್ಲಡ್ ಕಡಿಮೆ ಆಗಿದೆ ಅಂದಾಗ ಆ ಕೆಂಪು ರಕ್ತ ಕಣಗಳನ್ನ ಹೆಚ್ಚಿಸು ತುಂಬಾ ಚೆನ್ನಾಗಿ ಹೆಚ್ಚಿಸುತ್ತೆ ಅಂತಲೇ ಹೇಳ್ಬೋದು. ಇದು ಏನಂದರೆ ಈ ಬಾಳೆ ಹೂವು ಏನಿದೆ ತುಂಬಾ ಏನು ಒಳ್ಳೆಯ ಬೆನಿಫಿಟ್ಸ್ ಇರುವಂಥದ್ದು. ಮತ್ತು ನಾವು ಹೆಣ್ಮಕ್ಳು ಪೀರಿಯಡ್ಸ್ ಸಮಯದಲ್ಲಿ ಏನೋ ತುಂಬ ಬ್ಲೀಡಿಂಗ್ ಆಗ್ತಾ ಇರುತ್ತೆ, ಕಂಟ್ರೋಲ್ ಆಗ್ತಿರೋದಿಲ್ಲ ಅಂಥ ಟೈಮಲ್ಲಿ ಇದ್ರದ್ದು ಏನು ಸೂಪ್ನ ಮಾಡಿ ಸೇವನೆ ಮಾಡೋದ್ರಿಂದ ಖಂಡಿತವಾಗಿಯೂ ಆ ಬ್ಲೀಡಿಂಗ್ ಕಂಟ್ರೋಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಏನು ಹೆಣ್ಮಕ್ಳು ಪೀರಿಯಡ್ಸ್ ಟೈಮಲ್ಲಿ ಬ್ಲಡ್ಡು ಜಾಸ್ತಿ ಆಗ್ತಾ ಇರುತ್ತೆ, ಅಂಥ ಟೈಮಲ್ಲಿ ಪ್ರೊಜೆಸ್ಟ್ರಾನ್ ಅನ್ನೋ ಹಾರ್ಮೋನ್ನ ಹೆಚ್ಚಿಸುತ್ತೆ ಇದು. ಹಾಗಾಗಿ ಇದು ತುಂಬಾ ಒಳ್ಳೆಯದು ಹೆಣ್ಮಕ್ಳಿಗೂ ಕೂಡ. ಇದರಲ್ಲಿ ಅತಿ ಹೆಚ್ಚು ಫೈಬರ್ ಇದೆ ಅಂತಲೇ ಹೇಳ್ಬೋದು. ನಾವು ಏನಾದರೂ ವೆಯ್ಟ್ ಲಾಸ್ ಮಾಡ್ತಿದ್ದೀವಿ, ವೆಯ್ಟ್ ಲಾಸ್ ಮಾಡ್ಕೊಬೇಕಂತಿದ್ರೆ ತುಂಬಾ ಒಳ್ಳೇದಂತಲೇ ಒಂದು ಸಲಾಡ್ ಮಾಡಿಕೊಂಡು ನಾವು ಯೂಸ್ ಮಾಡ್ಬೋದು. ಇದರಲ್ಲಿ ತುಂಬ ಫೈಬರ್ ಅಂಶ ಇರೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಇದರಲ್ಲಿ ಮೆಗ್ನೀಷಿಯಮ್ ಕೂಡ ಹೇರಳವಾಗಿದೆ ಅಂತಲೇ ಹೇಳ್ಬೋದು.
ಏನು ಇದು ಹೆಚ್ಚು ಉಪಯುಕ್ತ ಅಂತ ಅಂದರೆ ಏನು, ಈ ಖಿನ್ನತೆಗೆ ಹೋಗಿರ್ತಾರೆ ಅಥವಾ ಏನು ಈ ಮೆಂಟಲಿ ಡಿಸ್ಟರ್ಬ್ ಆಗಿರ್ತಾರೆ, ಅವ್ರಿಗೆ ಏನೋ ಒಂಥರ ಮನಸ್ಸು ಸ್ಥಿಮಿತದಲ್ಲಿರೋದಿಲ್ಲ, ಅಂಥವ್ರಿಗಂತೂ ತುಂಬಾ ಹೇಳಿ ಮಾಡಿಸಿರುವಂತಹ ಒಂದು ಔಷಧಿ ಗುಣಗಳು ಉಳ್ಳ ಈ ಇದು ಅಂತಲೇ ಪ್ಲ್ಯಾಂಟ್ ಹೂವು ಅಂತಲೇ ಹೇಳ್ಬೋದು. ಯಾರಿಗೆ ಈಗ ಇದ್ದ ಜ್ಞಾನ ಇನ್ನೊಂದು ನಿಮಿಷಕ್ಕೆ ಇರೋದಿಲ್ಲ, ಮತ್ತು ಏನೋ ಅವರಿಗೆ ಅಯ್ಯೋ ಇವಾಗ ಅದು ಮಾಡೋಣ ಅನಿಸುತ್ತೆ, ಮತ್ತು ಇನ್ನೊಂದು ಟೈಮಿಗೆ ಬೇಡ ಅನಿಸುತ್ತೆ. ಸೊ ಈ ಥರ ಎಲ್ಲ ಅನಿಸುತ್ತೆ, ಏನೋ ಖಿನ್ನತೆಗೆ ಹೋಗಿರ್ತಾರೆ, ಮೆಂಟಲಿ ಡಿಸ್ಟರ್ಬ್ ಆಗಿರ್ತಾರೆ. ಸೊ ಅಂಥವರಿಗೆ ಇದು ತುಂಬಾ ಒಳ್ಳೆಯದು. ಪ್ರತಿನಿತ್ಯ ಏನೋ ಯೂಸ್ ಮಾಡೋದ್ರಿಂದ ಅದು ಕಂಟ್ರೋಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಬಾಳೆ ಹೂವು ಏನು ಹಳ್ಳಿಗಾಡುಗಳಲ್ಲಿ ವಿಲೇಜ್ಗಳಲ್ಲಿ ಸಿಗುತ್ತೆ, ಬಟ್ ಅವ್ರಿಗೆ ಏನು ಮಾಡ್ತಾರೆ, ಇದನ್ನು ಯೂಸ್ ಮಾಡ್ಕೊಳ್ಳೋದೇ ಇಲ್ಲ, ಬಿಸಾಕ್ಬಿಡ್ತಾರೆ ಅಂತಲೇ ಹೇಳ್ಬೋದು. ಖಂಡಿತವಾಗಿಯೂ ಈ ಥರ ಹೂವುಗಳು ನಿಮಗೆ ಸಿಕ್ಕಿದಾಗ ಅದನ್ನು ಬಳಸ್ಕೊಬೇಕು. ಇದರಲ್ಲಿ ತುಂಬ ಏನೋ ಔಷಧಿ ಗುಣಗಳಿರುತ್ತೆ. ಹಾಗಾಗಿ ಬಾಳೆ ಗಿಡ ಅಂತೂ ಏನು ಎಲೆ ಇರ್ಬೋದು, ಅದರದ್ದು ದಿಂಡಿರ್ಬೋದು, ಈ ಪ್ರತಿಯೊಂದು ಬಾಳೆಹಣ್ಣಿರ್ಬೋದು, ಎಲ್ಲನೂ ಒಳ್ಳೆಯ ಔಷಧಿ ಗುಣಗಳಿರುವಂತಹ ಒಂದು ಏನು ದೇವರು ನಮಗೆ ಕೊಟ್ಟಿರುವಂತಹ ಅಮೃತ ಅಂತಲೇ ಹೇಳ್ಬೋದು ಅಂದ್ಕೊತೀನಿ. ನೋಡಿ, ಈ ಸಲಾಡ್ನ ನಾನು ಮಾಡ್ಕೊಂಡಿದ್ದೀನಿ ಇವತ್ತು ಮಾರ್ನಿಂಗು ಟಿಫನ್ನಿಗೆ ಅಂತಲೇ ನಾನು ಮಾಡ್ಕೊಂಡಿರೋದು. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ನೀವು ಈ ಥರ ಹೂಗಳು ಸಿಕ್ಕಿದಾಗ ಇದನ್ನು ಬಳಸ್ಕೊಂಡು ಇದರಲ್ಲಿ ಸಿಗುವಂಥ ಔಷಧಿ ಗುಣ ಗುಣಗಳು ಏನಿದೆ ಅದನ್ನು ನೀವು ಉಪಯೋಗ ಪಡ್ಕೊಬೇಕು ಅಂತ ಹೇಳ್ತೀನಿ. ಇದು ಏನು ತಿನ್ನೋಕ್ಕೂ ಅಷ್ಟು ಏನು ಇದಾಗಿರೋದಿಲ್ಲ. ನಾವು ಏನು ಈ ಕೋಸು ಪಲ್ಯ ಅಥವಾ ಬೀನ್ಸ್ ಪಲ್ಯಗಳನ್ನ ಸೇವನೆ ಮಾಡ್ತೀವಿ, ಸೊ ಸೇಮ್ ಅದೇ ಥರನೇ ಇರುತ್ತೆ, ಟೇಸ್ಟು ಅಷ್ಟೇ ಅಷ್ಟೇ ಇರುತ್ತೆ. ಆದರೆ ನಾವು ಇದನ್ನು ಕಟ್ ಮಾಡಿದಾಗ ಅಥವಾ ಇದನ್ನು ಸ್ವಲ್ಪ ಕೈಗೆ ಆಯಿಲ್ ಹಾಕ್ಕೊಂಡು ಮತ್ತು ಮಜ್ಜಿಗೆ ಇರುತ್ತಲ್ಲ, ಮಜ್ಜಿಗೆಯಲ್ಲಿ ಕಟ್ ಮಾಡಿ ಹಾಕ್ಕೊಬೇಕು. ಯಾಕಂದರೆ ಇದರಲ್ಲಿ ಸ್ವಲ್ಪ ಅಂಟು ಅಂಟು ಅಂಶಗಳಿರುತ್ತೆ, ಮತ್ತು ಸ್ವಲ್ಪ ಕಹಿ ಕೂಡ ಬಿಟ್ಕೊಳುತ್ತೆ. ಆ ಮಜ್ಜಿಗೆಯಿಂದ ತೆಗೆದು ಬರೀ ಐದು ನಿಮಿಷ ಅಷ್ಟೇ ಸಾಕು, ಇದು ಬೆಂದೋಗ್ಬಿಡತ್ತೆ. ಇದರಿಂದ ಒಂದು ಒಳ್ಳೆ ಪಲ್ಯ ಇರ್ಬೋದು ಅಥವಾ ಸಲಾಡ್ ಇರ್ಬೋದು, ಸೂಪ್ ಇರ್ಬೋದು, ರುಚಿ ರುಚಿಯಾಗಿರುತ್ತೆ ಅಂತಲೇ ಹೇಳ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ. ಮತ್ತು ಇದರಲ್ಲಿ ಸಿಗುವಂತಹ ಏನು ಔಷಧಿ ಗುಣಗಳಿದೆ ಸದಿ ಸದುಪಯೋಗ ಪಡಿಸ್ಕೊಬೇಕು ಅನ್ನೋದು ನನ್ನ ಆಸೆ. ವಂದನೆಗಳು.